ಲೀಲಾಮೂರ್ತಿ ಬ್ರಹ್ಮಲೀನ ಜಗದ್ಗುರು ಚನ್ನವೃಷಭೇಂದ್ರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರ ಚರಣಗಳಿಗೆ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ಶಿವಕಾರಣ ಸ್ಥಳದ ಒಂದು ಪದ್ಯದ ಚರಣವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ನೀಡಿದರು. ಕಾಯವಿಡದಾತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ. ಈ ಮನುಷ್ಯ ಶರೀರವನ್ನು ಧಾರಣಾ ಮಾಡಿಕೊಂಡು ಬಂದಿರತಕ್ಕಂಥ ಸಕಲ ಮಾನವರಿಗೂ ಶ್ರೇಷ್ಠವಾದ ಮುಕ್ತಿಯನ್ನು ಪಡೆಯಲಿಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಸುಲಭವಾಗಿರ್ತಕ್ಕಂಥ ಸಾಧನವನ್ನು ನಮಗೆ ಉಪದೇಶ ಮಾಡ್ತಾ ಇದ್ದಾರೆ. ಇಲ್ಲಿ ಓಂ ನಮಃ ಶಿವಾಯ ಎನ್ನುವಂಥ ಈ ಷಡಕ್ಷರಿ ಮಂತ್ರವನ್ನು ಅಥವಾ ನಮಃ ಶಿವಾಯ ಎನ್ನುವಂಥ ಪಂಚಾಕ್ಷರಿ ಮಂತ್ರವನ್ನು ನಾವು ಗುರುಗಳಿಂದ ಉಪದೇಶ ಪಡ್ಕೊಂಡು ನಾವು ಅದನ್ನು ನುಡಿದಿದ್ದಾದರೆ ಇದು ಶ್ರೇಷ್ಠವಾಗಿರ್ತಕ್ಕಂಥ ಮುಕ್ತಿಗೆ ಸಾಧನ ಆಗ್ತದ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ನಮಃ ಶಿವಾಯ ಎನ್ನುವಂಥದ್ದು ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅನ್ನುವಂಥ ಪರಮಾತ್ಮನ ಪಂಚಮುಖಗಳಿಂದ ಇವು ಒಂದೊಂದು ಅಕ್ಷರ ಬಂದಿರುವುದರಿಂದ ಇದು ಅತ್ಯಂತ ಪವಿತ್ರವಾಗಿರತಕ್ಕಂಥದ್ದು. ಅದಕ್ಕೆ ಈ ಮಂತ್ರವನ್ನ ನಾವು ಜಪಿಸುವುದರಿಂದ ಇಲ್ಲಿ ನಮಗೇನು ಫಲ ಸಿಗ್ತದ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಕಲ ಪಾಪಗಳೆಲ್ಲ ಸುಟ್ಟು ಹೋಗ್ಬಿಡ್ತಾವು ಅಂತ. ಅವರಿವರೆಂಬುದೇನೋ ಶಿವ ಭುವನದ ಮಾನವರೊಮ್ಮೆ ತಾವಾಗಲಿ ನಿಜ ಶಿವ ಮಂತ್ರವಿದನು ಸುರೇ, ಮೋಸದೊಳೊಮ್ಮೆ ನಿಜ ಶಿವ ಮಂತ್ರವಿಸುರೇ. ಸಕೃದುಚ್ಚಾರ ಮಾತ್ರೇಣ ಪಂಚಾಕ್ಷರ ಮಹಾಮನೋಹ ಸರ್ವೇಷಾಮಪಿ ಜಂತೂನಾಂ ಸರ್ವ ಪಾಪ ಕ್ಷಯೋ ಭವೇತ್ ಎನಲಾಗಿ ಇಂತೆನಲಾಗಿ ಶ್ರುತಿ ಎನಲಾಗಿ ಅಂತ ಹೇಳಿದರು. ಈ ಪಂಚಾಕ್ಷರಿ ಮಂತ್ರವನ್ನ ಏನೋ ಪೂರ್ವ ಕಾಲದೊಳಗೆ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗದಲ್ಲಿ ಅನೇಕ ಋಷಿ ಮುನಿಗಳು ನುಡಿತಾ ಇದ್ರು, ಅವಾಗೇನೋ ಫಲ ಕೊಡ್ತಾ ಇತ್ತು. ಆದ್ರೆ ಈ ಕಲಿಯುಗದೊಳಗೆ ನಾವು ನುಡಿದ್ರೆ ನಮಗೇನು ಫಲ ಸಿಗ್ತದ ಅಂಥೇಳಿ ಹಿಂಗ್ಯಾರೂ ಅನುಮಾನ ಮಾಡುವಂಗಿಲ್ಲ. ಅವರು ಇವರು ಎಂಬುದೇನೋ, ಅಥವಾ ಈ ಮಂತ್ರವನ್ನು ನುಡಿಲಿಕ್ಕೆ ಎಲ್ಲರೂ ಅರ್ಹದಾರ. ಬಾಲಕರಾಗಲಿ, ಯೌವನಾವಸ್ಥರಾಗಲಿ, ಮುಪ್ಪಾವಸ್ಥೆ ಇದ್ದವರಾಗಲಿ, ಇಲ್ಲಿ ಯಾವುದೇ ಕುಲ ಜಾತಿಗಳ ಒಂದು ನಿರ್ಬಂಧ ಇಲ್ಲ. ಯಾವುದೇ ಕುಲದವರಾಗಲಿ, ಯಾವುದೇ ಜಾತಿಯವರಾಗಲಿ, ಎಂಥವರೇ ಅನ್ನಬೇಕು ಅಂತೇನಿಲ್ಲ. ಇದನ್ನ ಭಕ್ತಿಯಿಂದ ನಿಷ್ಠೆಯಿಂದ ಈ ಮಂತ್ರ ನುಡಿದೀವಿ ಅಂತಂದ್ರೆ ಸಕೃದುಚ್ಚಾರ ಮಾತ್ರೇಣ ನಾವು ಒಂದೇ ಸರ ಈ ಮಂತ್ರ ನುಡಿದ್ರೆ ಸಾಕು, ನಮಗ ನಾವು ಮಾಡಿರ್ತಕ್ಕಂಥ ಸಮಸ್ತ ಪಾಪಗಳನ್ನ ಇದು ನಾಶ ಮಾಡಿಬಿಡ್ತದಂತ. ಎಲ್ಲ ಪಾಪವನ್ನ ಕಳೀತಕ್ಕಂಥ ಸಾಮರ್ಥ್ಯ ಈ ಮಂತ್ರದೊಳಗೆ ಅದ ಅಂತೇಳಿ ಇಲ್ಲಿ ನಮಗ ನಿಜಗುಣ ಶ್ರೀಗಳವರು ಒಂದು ಶ್ರುತಿಯ ಪ್ರಮಾಣವನ್ನ ಕೊಟ್ಟು ಹೇಳಿದರು. ಅರಿಯದೇ ಒಂದು ವೇಳೆ ಓಂ ನಮಃ ಶಿವಾಯ ಎಂದು ನುಡಿದಡೆ ಮರೆತು ಮಾಡಿದ ಹಿಂದೇಳು ಜನ್ಮದ ಕರ್ಮದ ಕಟ್ಟಳೆ ಹರಿದು ಹೋಯಿತು ನೋಡ. ಅರಿದೊಂದು ವೇಳೆ ಓಂ ನಮಃ ಶಿವಾಯ ಎಂದೊಡೆ ಸಕಲ ದುರಿತಗಳು ದೂರವಾಗಿವು ನೋಡ. ಇದು ಕಾರಣ ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಎಂಬ ಮಹಾಮಂತ್ರವ ಜಪಿಸಿ ನಾನಾ ಭವದ ಬಳ್ಳಿಯ ಬೇರು ಕಿತ್ತೆಗೆದನಯ್ಯ ಅಖಂಡೇಶ್ವರ. ಶರಣರು ಕೂಡ ಒಂದು ವಚನದಲ್ಲಿ ಹೇಳಿದರು, ನಾವು ಆ ಮಂತ್ರವನ್ನ ಅರಿಯದೆ, ಗುರುಗಳಿಂದ ಮಂತ್ರ ದೀಕ್ಷೆಯನ್ನ ಪಡೀಲಾರದೆ ನಾವು ಸುಮ್ಮನೆ ಓಂ ನಮಃ ಶಿವಾಯ ಅಂತ ಹಿಂಗ್ ನುಡಿದಿದ್ದಾದರೆ 7 ಜನ್ಮಗಳಲ್ಲಿ ನಾವು ತಿಳಿದೋ ತಿಳಿಯಲಾರದೋ ನಾವು ಏನೋ ಪಾಪ ಮಾಡೀವಿ ಅಂತಂದ್ರೆ ಆ ಎಲ್ಲಾ ಪಾಪಗಳು ನಾಶ ಆಗಿ ಹೋಗ್ಬಿಡ್ತಾವಂತ. ಅರಿದೊಂದು ವೇಳೆ ಓಂ ನಮಃ ಶಿವಾಯ ಎಂದೊಡೆ ಇನ್ನ ಗುರುಗಳಿಂದ ಆ ದೀಕ್ಷೆಯನ್ನ ಪಡ್ಕೊಂಡು ಮಂತ್ರದ ಮಹಿಮೆಯನ್ನ ಅರಿತು ನಾವು ಅದನ್ನ ನುಡಿದಿದ್ದಾದರೆ ನಾವು ಇಲ್ಲಿವರೆಗೆ ಎಷ್ಟು ಜನ್ಮ ಎತ್ತಿ ಬಂದಿದ್ದೀವಿ, ಆ ಎಲ್ಲಾ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಸಕಲ ಪಾಪರಾಶಿ ಅನ್ನುವಂಥದ್ದು ಇದು ಸಂಪೂರ್ಣ ನಾಶ ಆಗಿ ಹೋಗ್ತದೆ. ಇದನ್ನ ನಾನು ಅರಿತುಕೊಂಡು ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಎನ್ನುವಂತ ಈ ಮಹಾಮಂತ್ರವನ್ನ ಜಪಿಸಿ ನಾನಾ ಭವದ ಬಳ್ಳಿಯ ಬೇರು ಕಿತ್ತೊಗೆದನಯ್ಯ. ಹೆಂಗ ಒಂದು ಮರಕ್ಕೆ ಬೇರಿರ್ತದ, ಬೇರ್ ಸಹಿತ ಅದ ಮರವನ್ನ ತೆಗೆದು ಬಿಟ್ರೆ ಅದು ಮತ್ ಪುನಃ ಹುಟ್ಟಂಗಿಲ್ಲ. ಹಂಗ ನಮ್ಮ ಈ ಜನ್ಮಗಳಿಗೆ ಕಾರಣವಾಗಿರ್ತಕ್ಕಂಥದ್ದು ಅಜ್ಞಾನ. ಆ ಅಜ್ಞಾನ ತೊಲಗಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಓಂ ನಮಃ ಶಿವಾಯ ಎನ್ನುವಂಥ ಮಹಾಮಂತ್ರವನ್ನ ಗುರುಗಳಿಂದ, ಯಾಕಂದ್ರೆ ನಮಃ ಶಿವಾಯ ಎನ್ನುವಂತಹದ್ದು ತತ್ವಮಸಿ ಮಹಾವಾಕ್ಯವನ್ನೇ ಬೋಧ ಮಾಡ್ತದೆ. ನೀನೇ ಪರಮಾತ್ಮನದಿ ಎನ್ನುವಂಥ ಜ್ಞಾನ ನಮಗೆ ಉಪದೇಶ ಮಾಡ್ತದೆ. ಅದರಿಂದ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅನ್ನುವಂಥದ್ದು ತೊಲಗಿ ನಾವು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ನಾವು ಇಲ್ಲೇ ಮುಕ್ತರಾಗ್ತಾ ಇದ್ದೀವಿ. ಆದ್ರಿಂದ ಇಂಥ ಮಂತ್ರವನ್ನ ಅಪ್ಪಾಜಿಯವರಿಂದ ನಾವೆಲ್ಲ ಪಡ್ಕೊಂಡು ನಾವೆಲ್ಲರೂ ಧನ್ಯರಾಗೋಣ. ಸಮಯ ವಿಶೇಷ ಆಗಿದೆ. ಅಪ್ಪಾಜಿಯವರ ಆಶೀರ್ವಚನ, ಕಿರೀಟ ಮಹಾಪೂಜೆ, ಹಲವಾರು ಕಾರ್ಯಕ್ರಮ ಅದಾವ ಅಂತ ಹೇಳ್ತಾ ಈ ಎರಡು.